ನಮಸ್ತೆ, ಹೇಗಿದ್ದೀರಾ? ನಾನು ನನ್ನ ಮಾತೃಭಾಷೆ ತುಳು ಆಗಿರೋದ್ರಿಂದ ನಾನು ಮಾಡುವಂತಹ ಒಂದೊಂದು ವಿಡಿಯೋಗಳು ತುಳುವಲ್ಲಿ ಬರ್ತವೆ. ಅಂತಹ ಸಂದರ್ಭದಲ್ಲಿ ತುಳು ಗೊತ್ತಿಲ್ಲದವರು ಅದೆಷ್ಟೋ ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದರು, ಆ ಟೀಚರ್ ನಿಮ್ಮ ತುಳು ಭಾಷೆ ನಮಗೆ ಅರ್ಥ ಆಗೋದಿಲ್ಲ, ನಮಗೂ ಕೂಡ ತುಳು ಕಲಿಸ್ಕೊಡಿ ಅಂತ ಎಷ್ಟೋ ಜನ ಮೆಸೇಜ್ ಎಲ್ಲ ಮಾಡಿದರು. ಆದರೆ ನಾನು ಲಿಪಿ ಎಲ್ಲ ಯಾವ ಥರ ಕಲಿಬೋದು ಅನ್ನುವಂಥದ್ದನ್ನು ನಾನು ಅವರಿಗೆ ವಿಡಿಯೋದು ಲಿಂಕ್ ಎಲ್ಲ ಹಾಕಿದ್ದೆ. ಆಗ ಅವ್ರು ಹೇಳಿದ್ರು, ನಮಗೆ ಇದು ಬೇಡ, ನಿಮ್ಮ ಬಾಯಿಂದಲೇ ತುಳು ಕಲಿಯುವಂತಹ ವಿಡಿಯೋವನ್ನು ಮಾಡಿ ಹಾಕಿ ಅಂದಿದ್ರು. ನಮಗೂ ಖುಷಿ ಇದೆ, ತುಳುವನ್ನು ನಿಮಗೆ ಕಲಿಸಬೇಕಾದ್ರೆ ನಮಗೂ ಒಂದು ಹೆಮ್ಮೆ. ಯಾಕಂದರೆ ಅಕಸ್ಮಾತ್ ನಿಮಗೆ ಮಂಗಳೂರಿನವರು ಯಾರಾದರೂ ತುಳು ಭಾಷೆ ಗೊತ್ತಿರುವಂಥವರು ನಿಮಗೆ ಯಾರಾದರೂ ಸಿಕ್ಕಿದ್ರು, ಆಗ ಏನು ಮಾಡ್ತೀರಾ, ಅವರ ತುಳು ಭಾಷೆ ನಿಮಗೆ ಅರ್ಥ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕೇವಲ ಒಂದು ನಾಲ್ಕೈದು ವಾಕ್ಯಗಳನ್ನು ಯಾವ ಥರ ನಾವು ತುಳು ಭಾಷೆ ಗೊತ್ತಿರೋ ಜೊತೆ ಮಾತಾಡ್ಬೋದು ಅನ್ನೋದಂತ ನಾನಿವತ್ತು ನಿಮಗೆ ಹೇಳ್ಕೊಡ್ತೇನೆ. ಮೊದಲಿಗೆ ನಾವು ಸಿಗಬೇಕಾದ್ರೆ, ನಮಗೆ ಯಾರಾದರೂ ಮಂಗಳೂರಿನವರು ಸಿಗಬೇಕಾದ್ರೆ ನೀವೇನು ಹೇಳ್ತೀರಾ? ಈಗ ನಿಮ್ಮ ಅಕ್ಕಪಕ್ಕದವರ ಯಾರಾದರೂ ತುಂಬ ದಿವಸಗಳ ನಂತರ ಸಿಕ್ಕಿದ್ರು, ಆಗ ಏನು ಕೇಳ್ತೀರಾ? ಓ ನಮಸ್ತೆ, ಹೇಗಿದ್ದೀರಾ ಕೇಳ್ತೀರಾ. ಅದೇ ಥರ ತುಳುವಲ್ಲಿ ನಮಸ್ಕಾರ, ಎಂಚ ಉಲ್ಲರು ಕೇಳ್ತಾರೆ. ಏನು ಹೇಳಿ? ಮೊದಲ ವಾಕ್ಯ ನಮಸ್ಕಾರ, ಎಂಚ ಉಲ್ಲರು. ಆಯ್ತಾ? ನೆನ್ಪಿಟ್ಕೊಳ್ಳಿ, ಮೂರನೇ ಸಲ ಹೇಳ್ಕೊಡ್ತಾ ಇದ್ದೇನೆ. ನಮಸ್ಕಾರ, ಎಂಚ ಉಲ್ಲರು. ಆಯ್ತಾ? ಎರಡನೇ ವಾಕ್ಯ, ಮನೆಯಲ್ಲೆಲ್ಲ ಆರಾಮನ ಕೇಳ್ತೀರಾ. ಅಂದರೆ ತುಂಬ ದಿವಸ ಆದಮೇಲೆ ಸಿಗುವಾಗ ಮಕ್ಕಳು ಮನೆಯಲ್ಲಿ ಕುಟುಂಬಸ್ಥರೆಲ್ಲ ಹೇಗಿದ್ದಾರೆ ಅಂತ ಕೇಳುವಂತಹ ಒಂದು ಪ್ರಶ್ನೆ. ಮನೆಯಲ್ಲೆಲ್ಲ ಆರಾಮಿದ್ದೀರಾ? ತುಳುವಲ್ಲಿ ಹೇಗೆ ಕೇಳ್ತಾರೆ? ಇಲ್ಲಡು ಪೂರ ಸೌಖ್ಯನೇ. ಇಲ್ಲಡು ಪೂರ ಸೌಖ್ಯನೇ, ಮನೆಯಲ್ಲಿ ಎಲ್ಲರೂ ಆರಾಮ ಇದ್ದೀರಾ? ಗೊತ್ತಾಯ್ತಾ? ಇನ್ನೊಂದ್ಸಲ ಕೇಳಿ, ಇಲ್ಲಡು ಪೂರ ಸೌಖ್ಯನೇ. ಸರಿ, ಏನಾಯ್ತು? ಫಸ್ಟ್ ಒನ್ ಎಂಚ ಉಲ್ಲರು, ಹೇಗಿದ್ದೀರಾ. ಎರಡನೇದು ಮನೆಯಲ್ಲಿ ಎಲ್ಲರೂ ಸೌಖ್ಯನ ಕೇಳೋದಕ್ಕೆ ಇಲ್ಲಡು ಪೂರ ಸೌಖ್ಯನೇ. ಮೂರನೇದು, ಈಗ ಬೆಳಿಗ್ಗೆ ಸಿಕ್ಕಿದ್ರು ನಿಮಗೆ, ಆಗ ನೀವೇನು ಯಾ ಅಕಸ್ಮಾತ್ ಕನ್ನಡದಲ್ಲಿ ಕೇಳಬೇಕಾದ್ರೆ ಚಾ ಆಯ್ತಾ ಕೇಳ್ತೀರಾ. ಅದಕ್ಕೆ ತುಳುವಲ್ಲಿ ಏನು ಕೇಳ್ತಾರೆ? ಚಾ ಪರಿಯರೆ, ಚಾ ಪರಿಯರೆ, ಇಲ್ಲಾಂದ್ರೆ ಚಾ ಆಂಡೆ. ಟೀ ಕುಡುದ್ರಾ ಕೇಳೋದಕ್ಕೆ ಚಾ ಆಂಡೆ. ಮೂರು ವಾಕ್ಯಗಳನ್ನು ಹೇಳ್ಕೊಟ್ಟಿದ್ದೇನೆ. ಎಂಚ ಉಲ್ಲರು, ಇಲ್ಲಡು ಪೂರ ಎಂಚ ಉಲ್ಲೆರು, ಚಾ ಆಂಡೆ. ಮೂರಾಯ್ತು, ಸಾಕಾ? ಈಗ ಇನ್ನು ಹೇಳು, ಇನ್ನೇನು ಹೇಳುವಂಥದ್ದು? ಎಲ್ಲ ಮಾತಾಡಿ ಮಾತಾಡಿ ಆದ್ಮೇಲೆ ಮತ್ತೇನು ವಿಶೇಷ ಅಂತ ತುಳುವಲ್ಲಿ ಏನು ಹೇಳ್ತಾರೆ? ಬೊಕ್ಕ ದಾದೆ ವಿಶೇಷ. ಏನು ಹೇಳ್ತಾರೆ? ಬೊಕ್ಕ ದಾದೆ ವಿಶೇಷ. ನಾಲ್ಕು ವಾಕ್ಯಗಳನ್ನು ಹೇಳ್ಕೊಟ್ಟಿದ್ದೇನೆ. ಎಂಚ ಉಲ್ಲರು, ಇಲ್ಲಡು ಪೂರ ಸೌಖ್ಯನೇ, ಮತ್ತೊಂದು ಮತ್ತೊಂದೇನು ಚಾ ಆಂಡೆ. ಮೂರನೇದು ಚಾ ಆಂಡೆ ಅಂದರೆ ಟೀ ಕುಡಿದ್ರ. ಇನ್ನೊಂದು ಮತ್ತೇನು ವಿಶೇಷ?
ಬೊಕ್ಕ ದಾದೆ ವಿಶೇಷ. ನಾಲ್ಕು ವಾಕ್ಯಗಳು ಈಗ ಸದ್ಯಕ್ಕೆ ಸಾಕು. ಇವತ್ತು ನೀವು ಮಾಡುವ ಕೆಲಸ ಏನು? ನಾಲ್ಕು ತುಳು ವಾಕ್ಯಗಳನ್ನು ಕಲಿಯುವಂಥದ್ದು. ಕಲಿತೀರಲ್ವಾ? ಯಾರಾದರೂ ತುಳು ಭಾಷೆಯವರು ನಿಮ್ಮ ಜೊತೆ ಸಿಕ್ಕಿದಾಗ ಈ ವಾಕ್ಯಗಳನ್ನು ಹೇಳ್ತೀರಲ್ವಾ? ನೆಕ್ಸ್ಟ್ ವಿಡಿಯೋದೊಂದಿಗೆ ನನಗೆ ಯಾವಾಗ ಸಮಯ ಸಿಗ್ತದೋ ಆಗ ನಾನು ನಿಮಗೆ ತುಳು ಕಲಿಸುವಂತಹ ಕೆಲಸವನ್ನು ಖಂಡಿತ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಇದನ್ನು ಕಲಿತಾ ಇರಿ. All the best.